ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ಸರ್ಕಾರ. ಬೇಕೇ ಬೇಕು. ಪ್ರೋತ್ಸಾಹಧನ ನೀಡಿದ ಇಲಾಖೆಗಳಿಗೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಿದ ಅಧಿಕಾರಿಗಳಿಗೆ, ಲ್ಯಾಪ್ಟಾಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ದ್ರೋಹ ಮಾಡುತ್ತಿರುವ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ಸರ್ಕಾರಕ್ಕೆ ಬೇಕೇ ಬೇಕು. ವಿದ್ಯಾರ್ಥಿಗಳ ಪ್ರೋತ್ಸಾಹನ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡದ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ವಿದ್ಯಾರ್ಥಿ ಪರಿಷತ್ತಿಂದ ವಿಜಯಪುರ ನಗರದಲ್ಲಿರ್ತಕ್ಕಂಥ ಸುಮಾರು ವಸತಿ ನಿಲಯಗಳಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಅದರಲ್ಲೂ ಎಸ್ಪೆಷಲಿ ಮಹಿಳೆಯರು ಎಲ್ಲರೂ ಕೂಡ ವಿದ್ಯಾರ್ಥಿಗಳ ಒಂದು ಏನು ಸರ್ಕಾರ ಧೋರಣೆ, ಆ ಧೋರಣೆಯ ವಿರುದ್ಧ ಇವತ್ತು ಸುಮಾರು 1 ಕಿಲೋಮೀಟರ್ ನಾವು ರ್ಯಾಲಿ ಮಾಡ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಮುಂದೆ ಇವತ್ತು ಧರಣಿಯನ್ನು ಕೂತ್ಕೊಂಡಿದ್ವಿ. ಕಾರಣ ಇಷ್ಟೇ, ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಾಗಿರ್ಬೋದು, ನಮ್ಮನ್ನ ಇವತ್ತು ನೋಡ್ಕೊಳ್ಳೋಕ್ಕೆ ಇರ್ತಕ್ಕಂಥ ಇಲಾಖೆಗಳಾಗಿರ್ಬೋದು, ಸಂಬಂಧಪಟ್ಟಂಥ ಜಿಲ್ಲಾಡಳಿತ ಆಗಿರ್ಬೋದು, ಯಾರು ಕೂಡ ಇವತ್ತಿನ ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಯಾರು ಕೂಡ ಚಿಂತನೆ ಮಾಡುವಂಥ ಒಂದು ಕೆಲಸ ಇವತ್ತು ಆಗ್ತಾ ಇಲ್ಲ. ಇವತ್ತು ವಿದ್ಯಾರ್ಥಿಗಳಿಗೆ 2-3 ವರ್ಷದಿಂದ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಮತ್ತು ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಅದರೊಳಗಡೆ ಇವತ್ತು ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲ ಸರ್ಕಾರಗಳು ವಿದ್ಯಾರ್ಥಿಗಳ ಇವತ್ತು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡುವ ಮೂಲಕ ಅವರಿಗೆ ಕೊಡದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಇಡೀ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ನಮ್ಮ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಲ್ಯಾಪ್ಟಾಪ್ ನೀಡಬೇಕು. ಕೂಡಲೇ ಸರ್ಕಾರ ಈ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಪ್ರೋತ್ಸಾಹಧನ ಆಗಿರ್ಬೋದು, ಯಾವ ಉದ್ದೇಶಕ್ಕೆ ಕೊಡ್ತಾ ಇಲ್ಲ, ಯಾಕೆ ಇವರು ಡಿಲೇ ಮಾಡ್ತಾ ಇದ್ದಾರೆ? ಇವತ್ತು ಸ್ಕಾಲರ್ಶಿಪ್ ಮೇಲೆ ನಾವು ಇವತ್ತು ಎಜುಕೇಷನ್ ಕಲಿಬೇಕಪ್ಪ ಅಂತಂದರೆ ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಇವತ್ತು ವಿಜಯಪುರದಲ್ಲಿ ಒಳ್ಳೆ ಶಿಕ್ಷಣ ಪಡಿಬೇಕಂತೇಳಿ ಪಾಲಕರು ಕೂಡ ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಕೂಡ ತುಂಬ ಉತ್ಸಾಹಕತೆಯಿಂದ ಇವತ್ತು ಎಜುಕೇಷನ್ ಪಡಿಬೇಕಂತೇಳಿ ಇಲ್ಲಿ ಒಳ್ಳೆ ಒಳ್ಳೆ ಕಾಲೇಜ್ಗಳಿಗೆ ಸೇರ್ತಾ ಇದ್ದಾರೆ. ಆದರೆ ಇವತ್ತು ಸರ್ಕಾರ ಇವತ್ತು ಆ ಒಂದು ವಿದ್ಯಾರ್ಥಿಗಳ ಕಡೆ ಗಮನ ಕೊಡದೆ ಇವತ್ತು ಅವರು ಸ್ಕಾಲರ್ಶಿಪ್ ಆಗಿರಲಿ, ಫೆಲೋಶಿಪ್ ಆಗಿರಲಿ, ಇವತ್ತು ಅವರಿಗೆ ಕೊಡತಕ್ಕಂಥ ಪ್ರೋತ್ಸಾಹಧನ ಆಗಿರಲಿ, ಇವೆಲ್ಲವನ್ನು ಕೊಡದೆ ಅವರ ವಿದ್ಯಾಭ್ಯಾಸವನ್ನು ನೇರವಾಗಿ ಈ ಜಿಲ್ಲಾಡಳಿತ ಇವತ್ತು ಮೊಟಕುಗೊಳಿಸ್ತಾ ಇದೆ ಅಂತೇಳಿ ನಾವು ಇವತ್ತು ಅವ್ರ ಮೇಲೆ ಆರೋಪ ಮಾಡಲಿಕ್ಕೆ ಇವತ್ತು ಇಚ್ಛೆ ಪಡ್ತಾ ಇದ್ದೇನೆ. ಅದಕ್ಕಾಗಿ ಸುಮಾರು ವಿದ್ಯಾರ್ಥಿಗಳು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ನೀವು 10th ಆಗಿರ್ಬೋದು, SLC ಆಗಿರ್ಬೋದು, ರಿಸಲ್ಟ್ ನೋಡಿದ್ರಪ್ಪ ಅಂತಂದರೆ ಮೊನ್ನೆ SLCಯಲ್ಲಿ 39,000 ವಿದ್ಯಾರ್ಥಿಗಳು ಇವತ್ತು ಎಕ್ಸಾಮ್ ಬರೆದ್ರೆ 22,000 ವಿದ್ಯಾರ್ಥಿಗಳು, ಸುಮಾರು 22,000 ವಿದ್ಯಾರ್ಥಿಗಳು ಫೇಲ್ ಆಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲಾಡಳಿತಕ್ಕೆ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಇವತ್ತು ಸೇಮ್ ಆಗಿರ್ತಕ್ಕಂಥ ಕೆಲಸ ಇಡೀ ರಾಜ್ಯನೇ ಇವತ್ತು ನೋಡಿರ್ತಕ್ಕಂಥದ್ದು. ಅದಕ್ಕಾಗಿ ನಾವೇನಾದರೂ ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ಇಲಾಖೆಗಳಾಗಿರ್ಬೋದು, ವಿದ್ಯಾರ್ಥಿಗಳ ಒಂದು ಎಜುಕೇಷನ್ಗಾಗಿರ್ಬೋದು, ಉನ್ನತ ಶಿಕ್ಷಣಕ್ಕಾಗಿ ಇವತ್ತು ಏನಾದರೂ ಕೆಲಸ ಮಾಡದೇ ಹೋದಂಥ ಸಂದರ್ಭದಲ್ಲಿ ಇನ್ನೂ ವಿಜಯಪುರ ಜಿಲ್ಲೆಯ ಎಜುಕೇಷನ್ ಏನಾಗ್ತದಪ್ಪ ಅಂದ್ರೆ ಇನ್ನೂ ಕೆಳಮಟ್ಟಕ್ಕೆ ಬರ್ತದೆ. ಇವತ್ತು 35 ಸ್ಥಾನ ಇರ್ತಕ್ಕಂಥ ಇವತ್ತು SLC result ಇನ್ನೂ ಕೆಳಗಡೆ ಬರ್ತದೆ ಅಂತೇಳಿ ನಾ ಇವತ್ತು ಭಾವಿಸ್ತಾ ಇದ್ದೀನಿ. ಅದಕ್ಕಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ನಾವು ಇವತ್ತು ಲೆಟರ್ ಹಾಕಿದ್ವಿ. ನಾಳೆ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಭೆ ಮಾಡ್ತಾ ಇದ್ವಿ, ಹೋರಾಟ ಮಾಡ್ತಾ ಇದ್ವಿ. ಆ ಒಂದು ಹೋರಾಟಕ್ಕೆ ನೀವು ಎಷ್ಟು ಮಂದಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀರಿ, ಯಾಕೆ ಕೊಟ್ಟಿದ್ದೀರಿ, ಮತ್ತು ಯಾವ ಉದ್ದೇಶ ಆಗಿ ಕೊಡ್ತಾ ಇರಿ, ಎಲ್ಲವನ್ನು ಆ ವಿದ್ಯಾರ್ಥಿಗಳು ತಿಳಿಸುವ ಮೂಲಕ ಇನ್ನೂ ಉಳಿದಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಸ್ಕಾಲರ್ಶಿಪ್ ಕೊಡಬೇಕು, ಯಾವಾಗ ಕೊಡ್ತೀರಾ ಅಂತಕ್ಕಂಥದ್ದು ನೀವು ಸ್ಪಷ್ಟಪಡಿಸ್ಬೇಕಂತೇಳಿ ನಾವು ನೇರವಾಗಿ ಜಿಲ್ಲಾಡಳಿತಕ್ಕಾಗಲಿ ಮತ್ತು ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗೂ ಹೇಳಿದ್ವಿ. ಆದರೆ ಯಾವ ಇಲಾಖೆ ಅಧಿಕಾರಿಗಳು ಕೂಡ ಇವತ್ತು ವಿದ್ಯಾರ್ಥಿಗಳ ಒಂದು ಭವಿಷ್ಯತ್ತಿಗೆ ಒಳ್ಳೆಯ ರೀತಿಯಿಂದ ಹೆಲ್ಪ್ ಆಗುವಂಥ ಕೆಲಸಕ್ಕೆ ಯಾರೂ ಕೂಡ ಇವತ್ತು ಸ್ಪಷ್ಟತೆಯನ್ನು ಪಡಿಸಿಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಇಡೀ ವಿಜಯಪುರ ಜಿಲ್ಲೆಯನ್ನೇ ಬಂದ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಇವತ್ತು ಸಿಗಬೇಕಾಗಿರ್ತಂಥ ಸ್ಕಾಲರ್ಶಿಪ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ಒಳ್ಳೆ ಒಳ್ಳೆ ತಂತ್ರಜ್ಞಾನದ ಒಂದು ತರಗತಿಗಳಾಗಿರ್ಬೋದು, ಇವು ಏನು ಇವತ್ತು ಕೊಡ್ತಾ ಇಲ್ಲ. ಅದ್ರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡಲು ಇವತ್ತು ಇಚ್ಛೆ ಪಡ್ತಾ ಇದ್ದೀವಿ. ಇನ್ನೂ ಸುಮಾರು ವಿದ್ಯಾರ್ಥಿಗಳು ಇವತ್ತು ಯಾವುದೇ ಕಾಲೇಜ್ ಇವತ್ತು ಎಕ್ಸಾಮ್ ಇರೋದ್ರಿಂದ ನಾವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿಲ್ಲ. ಆದರೆ ಸಾಮೂಹಿಕವಾಗಿ ಸುಮ್ಮನೆ ಒಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಜಿಲ್ಲಾಡಳಿತ ಅಲ್ಲಿ ಸಂಬಂಧಪಟ್ಟಂಥ ಇಲಾಖೆದವರಲ್ಲಿ ಈ ಒಂದು ಹೋರಾಟಕ್ಕೆ ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಕಾಳಜಿ ತಗೊಂಡು ಅವ್ರು ಕೆಲಸ ಮಾಡದೆ ಹೋದ ಪಕ್ಷದಲ್ಲಿ ನಾವು ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂಥ ಇಲಾಖೆ ಆಗಿರ್ಬೋದು, ಎಲ್ಲವನ್ನು ಮುತ್ತಿಗೆ ಹಾಕ್ತೀವಿ. ಎಚ್ಚರದಿಂದಿಡಿ ವಿದ್ಯಾರ್ಥಿಗಳು ಕೊಡಬೇಕಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಜಾರಿ ಮಾಡಲಿ ಅಂತೇಳಿ ಅವ್ರಿಗೆ ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸರ್, ಇವತ್ತೇ ನಾವು ಈ ಹೋರಾಟದ ಮೂಲಕ ಇವತ್ತು ಜಿಲ್ಲಾಡಳಿತಕ್ಕೆ ಈ ಉಳಿದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಸ್ಕಾಲರ್ಶಿಪ್ ಕೊಡಬೇಕು. ಸ್ಪಂದನೆ ನೀಡಿದ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಸ್ಪಂದನೆ ನೀಡಿದ ಜಿಲ್ಲಾಧಿಕಾರಿಗೆ, ವೇಸ್ಟ್ ಮೇಲ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾಧಿಕಾರಿಗೆ, ವಿಜಯಪುರ ಜಿಲ್ಲೆಯ ರಿಸಲ್ಟ್ 34ನೇ ಸ್ಥಾನಕ್ಕೆ ತಂದಿರುವ ಜಿಲ್ಲಾಧಿಕಾರಿಗೆ, SSLC result ಅನ್ನು ಲಾಸ್ಟ್ ತಂದಿರುವ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯದ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾಧಿಕಾರಿಗೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಸ್ಕಾಲರ್ಶಿಪ್ ನೀಡದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾ ಅಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳ ನೀರು ಬಿಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸಿದ ಜಿಲ್ಲಾ ಅಧಿಕಾರಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದ ಸರ್ಕಾರಕ್ಕೆ ಧಿಕ್ಕಾರ.
ಪೋಸ್ಟ್ ಆಫೀಸ್ ಬಲ್ಲೇ ಕುಂಡ್ರಿ, ನಾ ಬಂದೆ.
ಬೇಕೇ ಬೇಕು.
ಬೇಕು, ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಕಷ್ಟವನ್ನು ಬಗೆಹರಿಸದ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡದ ಸರ್ಕಾರಕ್ಕೆ
ಬಾಲಾಜಿ.
ವಿದ್ಯಾರ್ಥಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರೋತ್ಸಾಹಧನ ತಿಂದಂತ ಜಿಲ್ಲಾಧಿಕಾರಿಗಳಿಗೆ, ಪ್ರೋತ್ಸಾಹಧನಲ್ಲಿ ಭ್ರಷ್ಟಾಚಾರ ಮಾಡಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಮೇಲೆ ಕಾಳಜಿ ಇಲ್ಲದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ವಿಜಯಪುರ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಸ್ಕಾಲರ್ಶಿಪ್ ಜಮಾ ಆಗಿಲ್ಲ, ಪ್ರೋತ್ಸಾಹಧನ ಸಿಗ್ತಾ ಇಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ನೀಡ್ತಕ್ಕಂಥ ಲ್ಯಾಪ್ಟಾಪ್ ಅನ್ನ ಇನ್ನೂವರೆಗೂ ಯಾಕೆ ಇವತ್ತು ಸರ್ಕಾರ ವಿಳಂಬ ಮಾಡ್ತಾ ಇದೆ ಅಂತೇಳಿ ನಾವಿವತ್ತು ಎಲ್ಲ ಜಿಲ್ಲೆಯ ವಿದ್ಯಾರ್ಥಿ ಯುವಜನರು ಎಲ್ಲರೂ ಸೇರಿ ಇವತ್ತು ಒಂದು ರ್ಯಾಲಿಯ ಮೂಲಕ ಒಂದು ಹೋರಾಟವನ್ನ, ಪ್ರತಿಭಟನೆಯನ್ನ ಇವತ್ತು ಪ್ರತಿಭಟನಿಸ್ತಾ ಇದ್ದೀವಿ. ಆದ್ರೆ ಇಲ್ಲಿವರೆಗೂ ಕೂಡ ಜಿಲ್ಲಾಡಳಿತ ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದೆ, ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಅವರ ಬಗ್ಗೆ ಕಾಳಜಿ ಇಲ್ಲದೆ ಇವತ್ತೇನು ಇವತ್ತು ವಿದ್ಯಾರ್ಥಿಗಳನ್ನ ಕಡೆಗಣನೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಜಿಲ್ಲಾಡಳಿತಕ್ಕೆ ನಾನು ಇವತ್ತು ತೀವ್ರವಾಗಿ ಇವತ್ತು ಖಂಡಿಸುವಂತ ಕೆಲಸ ಇವತ್ತು ವಿದ್ಯಾರ್ಥಿ ಪರಿಷತ್ ಮೂಲಕ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ಕೂಡ ಬೆಳಿಗ್ಗೆಯಿಂದ ಇವತ್ತು ಜಿಲ್ಲಾಡಳಿತ ಇವತ್ತು ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತದೆ. ಇನ್ನೇನು ಇಲಾಖೆಗಳು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ, ಪ್ರೋತ್ಸಾಹಧನ ಇವತ್ತು ಲೂಟಿ ಹೊಡೆದಿದ್ದಾರೆ. ಆ ಲೂಟಿ ಹೊಡೆದರ ವಿರುದ್ಧ ನಾವು ಇವತ್ತು ಆ ಒಂದು ನ್ಯಾಯಕ್ಕಾಗಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ಆ ಒಂದು ಪ್ರತಿಭಟನೆಗೆ ಇವತ್ತು ಸ್ಪಂದಿಸದ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿ ಈ ಜಿಲ್ಲೆಯಲ್ಲಿ ಇರ್ಲಕ್ಕೆ ಇವತ್ತು ನಾಲಾಯಕ್ ಅಂತೇಳಿ ಇವತ್ತು ಈ ಪ್ರತಿಭಟನೆ ಮೂಲಕ ಇವತ್ತು ಪ್ರತಿಭಟನೆ ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಜಿಲ್ಲಾಡಳಿತ ಇವತ್ತು ಏನು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಇವತ್ತು ಲ್ಯಾಪ್ಟಾಪ್ ಏನು ಕೊಡಬೇಕಾಗಿದೆ, ಆ ಒಂದು ಲ್ಯಾಪ್ಟಾಪ್ ಅನ್ನ ಇನ್ನು ಕೆಲವೇ ದಿನಗಳಿಗೆ ಇವತ್ತು ಕೊಡಲೇ ಇದ್ರೆ ಈ ಒಂದು ಜಿಲ್ಲಾಡಳಿತವನ್ನ ಮುತ್ತಿಗೆ ಹಾಕುವ ಮೂಲಕ ಈ ಒಂದು ಏನು ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿ ಏನಿದ್ದಾರೆ ಅವರಿಗೆ ಇವತ್ತು ಹೋರಾಟ ಮೂಲಕ ಇವತ್ತು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇವತ್ತು ಸುಮಾರು 3 ತಾಸುಗಳ ಮೂಲಕ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಆದ್ರೂ ಕೂಡ ಇವತ್ತು ಜಿಲ್ಲಾಧಿಕಾರಿ ಇವತ್ತು ಈ ಒಂದು ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸ್ತಾ ಇಲ್ಲ. ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸ್ಪಂದನೆ ನೀಡಿದ ಜಿಲ್ಲಾ ಅಧಿಕಾರಿ ಇವತ್ತು 34ನೇ ಸ್ಥಾನಕ್ಕೆ ಇವತ್ತು ವಿಜಯಪುರ ಇವತ್ತು ರಿಸಲ್ಟ್ ಅನ್ನ ತಂದು ಇಟ್ಟಿರ್ತಕ್ಕಂಥದ್ದು ಈ ಒಂದು ವಿಜಯಪುರ ಜಿಲ್ಲೆ ಇವತ್ತು ವಿಪರ್ಯಾಸ ಅಂತೇಳಿ ಇವತ್ತು ನಾವು ಇವತ್ತು ಭಾವಿಸ್ತಾ ಇದ್ದೇವೆ. ಈ ಒಂದು ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಉನ್ನತ ಶಿಕ್ಷಣ ಇಲಾಖೆ ಆಗಿರ್ಬೋದು, ಯಾರು ಕೂಡ ಇವತ್ತು ವಿಜಯಪುರ ಜಿಲ್ಲೆಯ ಜನತೆ ಮತ್ತು ಇವತ್ತು ವಿದ್ಯಾರ್ಥಿಗಳ ಕಾಳಜಿ ಇಲ್ಲದೆ ಇರತಕ್ಕಂಥ ಇವತ್ತು ಅಧಿಕಾರಿಗಳು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿದ್ದಾರೆ. ಆ ಜಿಲ್ಲಾ ಆಡಳಿತ ಆಗಿರ್ಬೋದು, ಇವತ್ತು ಎಲ್ಲ ಅಧಿಕಾರಿಗಳು ಇವತ್ತು ಏನು ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಇವತ್ತು ನಾವು ಇವತ್ತು ಸುಮಾರು ಇವತ್ತು ನೂರಾರು ಜನ ಇವತ್ತು ಹೋರಾಟ ಮಾಡಿರ್ಬೋದು. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಭ್ರಷ್ಟ ಇವತ್ತು ಜಿಲ್ಲಾಧಿಕಾರಿ ಏನಿದ್ದಾರೆ ಇವರನ್ನ ಇವು ಜಿಲ್ಲೆಯಿಂದ ಓಡಿಸುವವರೆಗೂ ನಾವು ಇವತ್ತು ಈ ಹೋರಾಟವನ್ನು ಇವತ್ತು ಇಲ್ಲಿಗೆ ಬಿಡುವುದಿಲ್ಲ. ಈ ಹೋರಾಟ ಇವತ್ತು ನಮ್ಮದು ಪ್ರಾರಂಭ ಇದೆ. ನೀವು ಯಾವತ್ತೂ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸ್ಪಂದಿಸಿಲ್ಲ. ಈ ಒಂದು ಜಿಲ್ಲಾಧಿಕಾರಿಗಳು ಉಗ್ರವಾಗಿ ಇವತ್ತು ವಿರೋಧಿಸ್ತಾ ಇದ್ದೇವೆ. ಇಡೀ ಸಮಾಜ ಇವತ್ತು ನಿಮ್ಮನ್ನು ವಿರೋಧಿಸುವ ಮೂಲಕ ಜಿಲ್ಲಾಡಳಿತ ಇವತ್ತು ಶಾಪ ಹಾಕುವಂತಹ ಒಂದು ಘರ್ಷಣೆ ಇವತ್ತು ಜಿಲ್ಲೆಯಲ್ಲಿ ನಡೆದಿದೆ ಅಂತೇಳಿ ಇವತ್ತು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನೂವರೆಗೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿಲ್ಲಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇವರು ವಿದ್ಯಾರ್ಥಿಗಳ ಬಗ್ಗೆ ಯಾವ ರೀತಿಯ ಕಾಳಜಿ ಇದ್ದಾರಪ್ಪ ಅಂತೇಳಿ ಇವತ್ತು ಜನಸಾಮಾನ್ಯರು ಇವತ್ತು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಅದಕ್ಕಾಗಿ ಕೂಡಲೇ ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆಗಳಾಗಿರ್ಬೋದು, ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಇವತ್ತು ನಾವು ಇವತ್ತು ಉಗ್ರವಾಗಿ ವಿರೋಧಿಸ್ತಾ ಇದ್ದೇವೆ ನಿಮ್ಮನ್ನ. ಕೂಡಲೇ ನಮ್ಮ ಒಂದು ಕಷ್ಟವನ್ನ, ನಮ್ಮ ಒಂದು ಏನು ಬೇಡಿಕೆಗಳಿದಾವೆ, ಕೆಲವೇ ದಿನಗಳಲ್ಲಿ ನೀವು ಈಡೇರಿಸಬೇಕು, ಈ ಒಂದು ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡಬೇಕಂತೇಳಿ ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೆ, ಈ ಒಂದು ಭ್ರಷ್ಟ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾನು ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಈ ಹೋರಾಟದ ಮೂಲಕ ನಿಮ್ಗೆಲ್ಲರಿಗೂ ಕೂಡ ಮನವಿ ಮಾಡ್ಕೋತಾ ಇದ್ದೇನೆ ಅಂತೇಳಿ ಎಲ್ಲರಿಗೂ ಕೂಡ ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ. ಸರ್, ಸರ್, ನಿನ್ನೆ ಸ್ಪಷ್ಟವಾಗಿ ಲೆಟರ್ ಕೊಟ್ಟಿನ ಎಲ್ಲ ಇಲಾಖೆ. ಸರ್, ಸರ್, ಕೊಟ್ಟಿದೀವಿ. ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಕರೆಸ್ಬೇಕಾದ್ರೆ ಯಾರು? ಎಲ್ಲ ಯಾರು ಪೊಲೀಸರು ಎಲ್ಲಿದಾರಪ್ಪ? ಇಂಟೆಲಿಜೆನ್ಸ್ ಅವ್ರು ಯಾರು ಬಂದಿದ್ರು ನಮ್ಮ ಹೋರಾಟಕ್ಕ? ಯಾರು ಯಾರು ಕೇಳಿದಾರೆ ನಮ್ಗೆ? ಯಾರು ಕರ್ಕೊಂಬಂದ್ರೆ ನಮ್ಮ ಹತ್ರ? ಯಾರು ಕರ್ಕೊಂಬಂದ್ರೆ? ಯಾರಿಗೆ ಕೇಳ್ಬೇಕು ನಾವು? ಮತ್ತೆ ಜಿಲ್ಲಾಡಳಿತ ಕೇಳ್ಬೇಕಿಲ್ರಿ ಸರ್? ಯಾರು ಬಂದಿದಾರೆ ಕೇಳ್ರಿ. ಯಾರಿಗೆ ಡ್ಯೂಟಿ ಯಾರಿಗೆ ಹಾಕಿದ್ರಿ? ಯಾರು ನಮಗೆ ಬಂದು ಅಧಿಕಾರಿಗಳನ್ನ ಕರ್ಕೊಂಬಂದಿದಾರೆ ಕೇಳ್ರಿ, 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 ಕೇಳ್ರಿ. ಯಾರು ಕರ್ಕೊಂಬಂದಿದಾರ ನಮ್ಮ ಕರ್ಕೊಂಬಂದಾರ ಕೇಳ್ರಿ, ಯಾರು ಕರ್ಕೊಂಬಂದಾರ ಕೇಳ್ರಿ. ಅಲ್ರಿ, ಯಾರು ಸ್ಪಂದನೆ ಮಾಡೋರಿಲ್ಲ. 2-3 ತಾಸು ಆಯ್ತು ಬಿಸ್ಲಾಗ ಕುಂತಿದೀವಿ, ಒಂದು ಕೇಳೋರಿಲ್ಲ. ವಿದ್ಯಾರ್ಥಿಗಳ ಕಷ್ಟ, ಭ್ರಷ್ಟಾಚಾರ ಮಾಡಿದಾರ, ಸ್ಕಾಲರ್ಶಿಪ್ ತಿಂದಿದಾರ, ಪ್ರೋತ್ಸಾಹಧನ ಲೂಟಿ ಹೊಡೆದಿದಾರ. ಅದನ್ನ ಕೇಳಬಾರ್ದು ನಾವು? ನಮ್ಮ ಬೇಡಿಕೆ ಕೇಳಬಾರ್ದು? ಜಿಲ್ಲಾಡಳಿತ ಮತ್ತೆ ಸತ್ತಿದಾರ ಇವರು? ಜಿಲ್ಲಾಡಳಿತ ಸತ್ತಿದಾರೇನು? ಎಲ್ಲಿ ಹೋಗಿದಾರ ಅವ್ರು? ಎಲ್ಲಿ ಹೋಗಿದಾರ? ಕರ್ಸ್ರಿ ಅವ್ರಿಗೆ, ಕರ್ಸ್ರಿ, ಅವ್ರ ಮುಂದೆ ಮಾತಾಡ್ತೀವಿ ನಾವು. ಜಿಲ್ಲಾಡಳಿತ ಇಲ್ಲ, ಆಚೆಗೆ ಬರ್ಲಿ. ಇವ್ರಿಗೆ ಪೇಮೆಂಟ್ ನಮ್ಮ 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 ಹಣ ಕೊಟ್ಟು ನಾವು ಎಲ್ಲ ತೆರಿಗೆ ತುಂಬಿ ಇವ್ರಿಗೆ ಎಲ್ಲ 2-3 ಲಕ್ಷ ಕೊಟ್ಟಿದೀವಿ. ಗೊತ್ತಾಗಲ್ಲ? ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ. ಜಿಲ್ಲಾಡಳಿತಕ್ಕೆ ಕಾಮನ್ ಸೆನ್ಸ್ ಬೇಡ ಇವ್ರಿಗೆ. ನಾವು ಲೆಟರ್ ಕೊಟ್ಟಿದ್ದೀವಿ ಆಲ್ರೆಡಿ. ಲೆಟರ್ ಎಲ್ಲದ? ಎಲ್ಲದ ಲೆಟರ್ ಕೊಟ್ಟಿದ್ದೀವಿ ನಾವು.
ಸೌಲಭ್ಯಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ದೊರಕಬೇಕು. 2 ವರ್ಷಗಳಿಂದ ಸ್ಕಾಲರ್ಶಿಪ್ ದೊರೀತಾ ಇಲ್ಲ.
ಏನಿದೆ ಸ್ಕಾಲರ್ಶಿಪ್ ಇವತ್ತು ಭ್ರಷ್ಟಾಚಾರ ಮಾಡಿದ ಇಲಾಖೆದವರು ನೂರಾರು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ, ಪ್ರೋತ್ಸಾಹಧನವನ್ನ ಬೇರೆಯವ್ರ ಹೆಡ್ಡಿಗೆ ಹಾಕಿ ಇವತ್ತು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಆ ಎಲ್ಲ ಎಷ್ಟು ಸ್ಕಾಲರ್ಶಿಪ್ ಹಾಕಿದಾರ, ಎಷ್ಟು ಜನರಿಗೆ ಇವತ್ತು ಇನ್ನೂ ಕೊಡಬೇಕು, ಎಲ್ಲವನ್ನು ನಮ್ಮ ಮುಂದೆ ಸ್ಪಷ್ಟಪಡಿಸ್ಬೇಕಂತ ನಿನ್ನೆನೇ ಲೆಟರ್ ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿ. ಇನ್ನೂವರೆಗೂ ಕೂಡ ವಿದ್ಯಾರ್ಥಿಗಳ ಕಷ್ಟಕ್ಕೆ ಯಾವ ಒಬ್ಬ ಅಧಿಕಾರಿ ಕೂಡ ಇಲ್ಲಿವರೆಗೂ ಬಂದಿಲ್ಲ. ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವರು ಸ್ಪಂದಿಸಿಲ್ಲಪ್ಪ ಅಂತಂದ್ರೆ ಮತ್ತೇನ್ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು? 3 ತಾಸು ಆಯ್ತು ನಾವು ಇವತ್ತು. ನಿನ್ನೆ ಕೂಡ ಹೇಳಿದ್ವಿ, ಇವತ್ತು ಹೋರಾಟ ಮಾಡ್ತಾ ಇದೀವಿ. ಸಂಬಂಧಪಟ್ಟಂತ ಯಾರು ಕೂಡ ಜಿಲ್ಲಾಧಿಕಾರಿಗಳನ್ನ ನಮ್ಮನ್ನು ಭೇಟಿ ಮಾಡಿಸ್ತಾ ಇಲ್ಲ. ನಮ್ಮ ಕಷ್ಟಗಳನ್ನ, ನಮ್ಮ ಬೇಡಿಕೆಗಳು ಏನದಾವು ಕೇಳಕ್ಕೂ ಕೂಡ ಇವತ್ತು ಇವ್ರ ಕಡೆಯಿಂದ ಆಗ್ತಾ ಇಲ್ಲಪ್ಪ ಅಂತಂದ್ರ ಇವ್ರು ಯಾಕಿರ್ಬೇಕು? ವಿದ್ಯಾರ್ಥಿಗಳ ಕಷ್ಟಕ್ಕಾಗಿ ಇವ್ರು ಸ್ಪಂದಿಸಿಲ್ಲಪ್ಪ ಅಂತಂದ್ರ.